ಮನೇಲಿದ್ದಿದ್ದ ಬೆಳ್ಳಿ ಚಿನ್ನ ಎಲ್ಲ ಮಾರಿ ಎಷ್ಟು ಸಾಧ್ಯನೋ ಅಷ್ಟು ಮಾಡಿದ್ರು. ಕೊನೆಗೆ ಆಗಲೇ ಇಲ್ಲ. ಒಂದು ದಿವಸ ಅಂತೂ ದೇವಿ ಫೋಟೋ ಮುಂದೆ ನಿಂತ್ಕೊಂಡು ಹತಾಶರಾಗಿ ಅತ್ತೆ ಬಿಟ್ರು. ಅಮ್ಮ ನನ್ನ ಕೈಲಿ ಆಗಲ್ಲ, ಒಂದ ನನಗೆ ಕೆಲಸ ಕೊಡು, ಇಲ್ಲ ನನ್ನ ಕರ್ಕೊಂಬಿಡು ಅಂದ್ಬಿಟ್ರು. ಇದು ಎರಡನೇ ಮನೆ ಅವ್ರು ಮಾರ್ತಾ ಇರೋದು. ಮತ್ತು ಪದ್ಮನಾಭರದಲ್ಲಿ ಕಟ್ಟಿದ್ರು, ಅದನ್ನು ಮಾರಿದ್ರು.
ನಾ ಬಂದಿದ್ದೆ ಆ ಮನೆಗೆ.
ಇದನ್ನು ಕೊಟ್ಬಿಡೋಣ, ಫಸ್ಟ್ ಸಾಲ ತೀರ್ಸ್ಕೊಂಡ್ಬಿಟ್ಟು ನೀವು ಆರಾಮಾಗಿರೋದು ನೋಡ್ಕೊಳ್ಳೋಣ ಅಂದರು. ನಾನು ಮಾರೋಣ ಅನ್ನಲ್ಲ, ಅದು ತಡೆಯಲಿಲ್ಲ. ತಿಂದಿದ್ದಾರೆ, ಅದು ಡೈರೆಕ್ಟ್ ಹಾಗೂ ಲಿವರ್ಗೆ ಅಟ್ಯಾಕ್ ಆಗಿದೆ. No, we can't do chemo also because it is in fourth stage, you can't, ನೀನು ರೆಸಿಸ್ಟ್ ಮಾಡಲ್ಲ ಕೀಮೋನ.
ಪೇಷಂಟ್ ಮುಂದೆನೇ ಹೇಳಿದ್ರು.
ಹಾಂ, ಅವ್ರು ಇವರೇ ಹೇಳಿದ್ದು ಹೇಳಿ ಅಂತ. ಏನು ಅಂದ್ಕೊಂಡಿದ್ದೀರಿ, 1.25 ಕೋಟಿ ರೂಪಾಯಿ ಸಾಲ ಆವಾಗ ನನ್ನ ತಲೆ ಮೇಲೆ. ನಾನು ಏನ್ರಿ ಮಾಡಲಿ?
ನೂರೊಂದು ನೂರೊಂದು ನೆನಪು.
ಅಂದರೆ ಆ ಮೆಲೋಡಿ ಅನ್ನೋ ಸಿನಿಮಾನು ಕೂಡ ತಾವು ಶಾಸ್ತ್ರಿಗಳು ಮಾಡಿದ್ದು, ಅವರಿದ್ದಿದ್ದಕ್ಕೆ ಎಂಥ ಬ್ರ್ಯಾಂಡ್ ಇರೋ ಡೈರೆಕ್ಟರ್ಗಳು, ಬ್ರ್ಯಾಂಡ್ ಇರೋ ಹೀರೋಗಳನ್ನ ಹೋಗ್ಬೋದಾಗಿತ್ತು. ಅವರು ಒಂದು ಅವಕಾಶ ಇಲ್ಲದೆ ಇರೋರಿಗೆ ಅಥವಾ ಸೋತಿರೋರ್ಗೊಂದು ವೇದಿಕೆ ಮಾಡಿಕೊಡ್ಬೇಕು ಅನ್ನೋ ಮನಸ್ಸಿಂದ ಮಾಡಿದ ಪಿಕ್ಚರ್.
ಹೌದು, ತುಂಬ. ಅಯ್ಯೋ, ನಂಜುಂಡಂಗೆ ಕೊಟ್ಟಿದ್ದೆ ಅದಕ್ಕೆ. ನಾವು ನಂಜುಂಡನೇ ಹಾಳು ಮಾಡಿದ್ದು ಸಿನಿಮಾ. ಎಷ್ಟು ಅದನ್ನು ಕರೆಕ್ಷನ್ ಬೇರೆ ಮಾಡಿದ್ರು ಬಿಫೋರ್ ಶೂಟಿಂಗು, ಸ್ಕ್ರಿಪ್ಟ್ನ ಕರೆಕ್ಷನ್ ಮಾಡಿದ್ರು. KV Raju ಕರೆಸಿ ಕೂರಿಸಿ 3 ದಿವಸ KV Raju ಎಷ್ಟೋ ಕರೆಕ್ಷನ್ಸ್ ಹೇಳಿದ್ರು, ಅವ್ನಿಗೆ ಒಂದು ಮಾಡಿಲ್ಲ. ಅವನಿಗೆ ಹೇಗೆ ಬೇಕೋ ಹಾಗೆ ಮಾಡ್ದ.
ಆ ಪಿಕ್ಚರ್ ನಿರ್ಮಾಣಕ್ಕೆ ನೀವು ಕೈ ಹಾಕಿದ್ದೆ ಹೊಡೆತ ಹೊಡಿತಮ್ಮ?
ನಿರ್ಮಾಣಕ್ಕೆ ನಾವು ಕೈ ಹಾಕಲಿಲ್ಲ.
ಹ್ಞೂ,
80 ಲಕ್ಷ 90 ಲಕ್ಷದವರೆಗೂ ಕೃಷ್ಣಮೂರ್ತಿ ಅಂತ ಒಬ್ಬರಿದ್ದಾರೆ, ಅವರು ಪಾಪ ಪ್ರೊಡ್ಯೂಸರು, ತುಂಬ ಪ್ರಾಮಾಣಿಕ ಮನುಷ್ಯ, ತುಂಬ ಒಳ್ಳೆ ಸಹೃದಯಿ, ಬ್ರಾಹ್ಮಣ.
ಓಕೆ.
ನಮ್ಮ ಬ್ರಾಹ್ಮಣರಿಗೆ ನಾವೇ ಸಹಾಯ ಮಾಡಬೇಕು ಸರ್ ಅಂತ ಅವನೊಬ್ಬ ಮನೋಭಾವನೆ ಉಳ್ಳವರು. ಸೊ ಅವರು ಶಾಸ್ತ್ರಿಯವ್ರದ್ದು ಹಾಡುಗಳು ಕೇಳಿ ಕೇಳಿ ಬೇರೆ ಎಲ್ಲ ಕೇಳಿ ಇಷ್ಟು ಟ್ಯಾಲೆಂಟ್ ಇದೆ, ನೀವು ಯಾಕೆ ಸರ್ ನಾವು ಮಾಡೋಣ ಬನ್ನಿ ಅಂತ ಅವರು ಸ್ಟಾರ್ಟ್ ಮಾಡಿದ್ದು ಪಾಪ.
ಆ ಪುಷ್ ಕೊಟ್ಟರು,
ಹಾ, ಆಮೇಲೆ ರಿಲೀಸಿಗೆ ಆಗುವಾಗ ಅವ್ರ ಹತ್ರ ದುಡ್ಡಿಲ್ಲ ಆಯ್ತು ಸರ್. ಆಕ್ಚುಲಿ ಇವ್ರು ಹೇಳಿದ್ದು ಅದೇ 80ರೊಳಗೆ ಆಗತ್ತೆ ಅಂತ. ಅದು ಒಂದು ದಾಟ್ತು, ಮುಗಿಯೋ ಅಷ್ಟೊತ್ತಿಗೆ ಒಂದು ದಾಟ್ತು.
ಬಜೆಟ್ ಜಾಸ್ತಿ ಆಯಿತು.
ದಾಟುವಾಗ ಅವ್ರು ಹೇಳಿದ್ರು, ಸರ್ ಇನ್ನೂ ನನ್ನ ಹತ್ರ ದುಡ್ಡಿಲ್ಲ, ಕಷ್ಟ ಆಗತ್ತೆ ನನಗೆ ಅಂದ್ರು. ಸರಿ ಅಂತೇಳಿ ಸುಮ್ಮನೆ ಇದ್ರು ಸ್ವಲ್ಪ ದಿವಸ. ಆಮೇಲೆ ಈ ಮನೆ ಕಟ್ಟಾಗಿತ್ತವಾಗ ಆಮೇಲೆ ಯಾಕೋ ಮನ್ಸಿಗೆ ಹಾಗೆ ಹೊಳಿತು, ಏನಕ್ಕಾಯ್ತು ಅಂತ ನಾನು ಬೇಡ ಅಂದೆ ಒಂದ್ಸಲ. ಆದ್ರೂ ಇಲ್ಲ ಕಣೆ, ಅವ್ರು ಅಷ್ಟು ಮಾಡಿದ್ದಾರೆ, ನಾವು ಇಷ್ಟು ಮಾಡದಿದ್ರೆ ಹೇಗೆ ಅಂತ ಹೇಳ್ಬಿಟ್ಟು ಮನೇನ ಮಾರ್ಟ್ಗೇಜ್ ಮಾಡಿ ರಿಲೀಸಿಗೆ ಈಗ 50 ಲಕ್ಷ ತಗೊಂಡ್ರು. ಈ ಮನೇನ ಮಾರ್ಟ್ಗೇಜ್ ಮಾಡಿ, ಹಾ ಇದೆ ಈಗ ಎದುರುಗಡೆ ಇದೆಯಲ್ಲ ಅದು, ಇದು ದೊಡ್ಡ ಮನೆ ಇದೆಯಲ್ಲ, ಹಾ ಅದೀಗ ರಾಜೇಶ್ ತಗೊಂಡಿದ್ದಾನೆ, ಅವನೇ ಈಗ.
ನೀವು ಕಟ್ಟಿರೋ ಮನೆ? ಓ ಓ, ಅದು ನಿಮ್ದು. ಓ ಓ ಓ, ಆ ಸ್ಟುಡಿಯೋ ಎಲ್ಲ ಮಾಡಿದ್ರಲ್ಲಮ್ಮ?
ಹಾ ಅದೇ ಅದನ್ನ 50 ಲಕ್ಷಕ್ಕೆ ಮಾರ್ಟ್ಗೇಜ್ ಮಾಡಿದ್ರು. ಅದು ಮಾರ್ಟ್ಗೇಜ್ ಮಾಡುವಾಗ ಹಿಂದೆ ಮುಂದೆ ಯೋಚನೆ ಮಾಡಲಿಲ್ಲ, ಸಿನಿಮಾಗೆ ಹಾಕೇ ಬಿಟ್ರು ದುಡ್ಡ. ಅದು ಹೊಡಿತು ವಾಪಸ್, ಅದು ಕ್ಲಿಕ್ ಆಗಲಿಲ್ಲ ಸಿನಿಮಾ. ಒಂದು ನತದೃಷ್ಟ ನಮ್ಮದು ದೃಷ್ಟಿ ಸರ್. ಅವರಿಗೆ ಏನಂದ್ರೆ ಒಂದು ಸಿಂಡಿಕೇಟ್ ಥರ ನಾವು ಮಾಡ್ಕೊಂಡ್ರೆ ಎಷ್ಟೋ ಜನರಿದ್ದಾರೆ ಕೆಲಸ ಇಲ್ಲದೆ ಇರೋರು, ಎಲ್ರಿಗೂ ಕೊಡೋಣ ಟೀಮ್.
ಹೌದು ಹೌದೌದು, ನನಗೂ ಹೇಳಿದ್ರು, ಇದೇ ಅಶ್ವಿನಿ ಹತ್ರ ಸಿಕ್ಬಿಟ್ಟೆ ಹೇಳಿದ್ರು, ಮಾಡೋಣ ರಘು ಎಲ್ಲ ಮುಂದಕ್ಕೆ, ನೆಕ್ಸ್ಟ್ ಯಾವುದಕ್ಕೂ ಯಾರು ಇದಾಗದ್ ಬೇಡ, ಏನದು ಧೃತಿಗೆಡೋದ್ ಬೇಡ, ಎಲ್ಲ ಮಾಡೋಣ, ಎಲ್ಲ ಒಂದು ಟೀಮಾಗಿ ಮಾಡೋಣ ಅಂತ ಅಶ್ವಿನಿನಲ್ಲಿ ರಾತ್ರಿ ಒಂದು ದಿವಸ ಸಿಕ್ಬಿಟ್ಟು ಹೇಳಿದ್ರು ನನಗೆ ಅದು ನಿಮ್ಮ ಮೆಲೋಡಿ ರೀ ರೆಕಾರ್ಡಿಂಗ್ ಕೆಲಸ ನಾವು ನಡೀತಾ ಇತ್ತು ಅವಾಗ.
ಹ್ಮ್ ಹೌದು ಹೌದು ಹೌದು. ಹ್ಮ್ ಅದೇ ಅದು ಅಗತ ಬಿತ್ತು, ಪೆಟ್ಟು ಬಿತ್ತು.
ಸೊ ಅದು ಆಘಾತ ಬೀಳ್ತಾ ಶಾಸ್ತ್ರಿಗಳಿಗೆ,
ಅದಾದ್ಮೇಲೂ ಸ್ವಲ್ಪ ದಿವಸ ಚೇತರಿಸ್ಕೊಂಡ್ರು. ಆಮೇಲೆ ಏನಾಯ್ತು ಅಂದ್ರೆ ಬಡ್ಡಿ ಕಟ್ಟಕ್ ದುಡ್ಡಿಲ್ದೇ ಇರೋ ತರ ಆಯ್ತು, ಅಷ್ಟು ಹಿಂಸೆ ಆಗೋಯ್ತು ಅವ್ರಿಗೆ. ಅದ್ರ ಮಧ್ಯೆ ನಾನೊಂದು ತುಳು ಮೂವಿ ಮಾಡಿದೆ.
ಹಾಂ,
ತುಳು ಒಬ್ರು ಬಂದ್ರು ಪಾಪ, ತಾನೇ ಒಬ್ಬರು ಡೈರೆಕ್ಟ್ರು, ಅವ್ರು ಇಲ್ಲ ಈಗ. ಅದರಲ್ಲಿ ಮ್ಯೂಸಿಕ್ ಮಾಡಿದ್ರಲ್ಲಿ ನನಗೆ ಬಂದ ರೆಮ್ಯುನರೇಷನ್ ಅಲ್ಲಿ ಸ್ವಲ್ಪ ಚೂರು ಪಾರು ಉಳಿಸಿ ಹೆಂಗೋ ಮಾಡಿ ಕೊಟ್ಟೆ. ಆ ತಿಂಗ್ಳಿಗೆ ಭಾಳ ಕಷ್ಟಪಟ್ಟು ಬಡ್ಡಿ ಕಟ್ಟಿದ್ರು. ಅವ್ರಿಗೇನು ಗೊತ್ತಾ, ಬ್ಯಾಂಕಿನಿಂದ ನನಗೆ ಲೋಪ ಬರಬಾರ್ದು, ಒಂದು ದಿವಸ ಹೆಚ್ಚು ಕಮ್ಮಿ ಆಗ್ಕೊಡ್ದು ಆಗ್ಬಾರ್ದು ಅಂತ.
ನೆಗೆಟಿವ್ ಆಗಬಾರ್ದು.
ಮನೇಲಿದ್ದಿದ್ದು ಬೆಳ್ಳಿ ಚಿನ್ನ ಎಲ್ಲ ಮಾರಿ ಎಷ್ಟು ಸಾಧ್ಯನೋ ಅಷ್ಟು ಮಾಡಿದ್ರು. ಕೊನೆ ಆಗ್ಲೇ ಇಲ್ಲ. ಒಂದ್ ದಿವಸ ಅಂತೂ ದೇವಿ ಫೋಟೋ ಮುಂದೆ ನಿಂತ್ಕೊಂಡು ಹತಾಶರಾಗಿ ಅತ್ತೆ ಬಿಟ್ರು. ಅಮ್ಮ ನನ್ನ ಕೈಲಿ ಆಗಲ್ಲ, ಒಂದ ನನಗೆ ಕೆಲಸ ಕೊಡು, ಇಲ್ಲ ನನ್ನ ಕರ್ಕೊಂಬಿಡು ಅಂದ್ಬಿಟ್ರು.
ಅವಾಗೇನು ಆರೋಗ್ಯದ ಏನು ತೊಂದರೆ ಇರಲಿಲ್ಲ
ಸರಿ ಇದ್ರು. ಅವ್ರೊಂಥರ ಅದ್ಭುತ ಪುರುಷ, ಅವ್ರು ಹೇಳಿದ್ ಮಾಡ್ತಾಳೆ ದೇವಿ, ಅವ್ರಿಗೆ ಹೇಳಲ್ಲ. ಈ ಹೇಳುವಾಗ ಹಿಂಗೆ ಹೇಳ್ಕೊಂಡ್ಬಿಟ್ರು. ನನ್ನಂತೂ ನಾನು ಬೋರ್ ಬಂದು ಬಾಯಿಗೆ ಬಂದಂಗೆ ಬೈದೆ, ತಲೆ ಸರಿ ಇದೆಯಾ ನಿಮಗೆ, ನೀವು ಕೇಳಿದ್ ಕೊಡ್ತಾಳೆ ಅವಳು, ಯಾಕೆ ಹಿಂಗೆ ಕೇಳಿದ್ರಿ? ಹೌದು ಕೇಳಿದೀನಿ, ಕೆಲಸ ಕೊಡು ಅಂತ ಕೇಳಿದೀನಿ, ಇಲ್ಲಾಂದ್ರೆ ನಾನು ಕರ್ಕೊಂಬಿಡು ಅಂದಿದ್ದೀನಿ. ನಿಮ್ ತಲೆ ಸರಿ ಇದೆಯಾ, ಹಂಗೆಲ್ಲ ಯಾರು ಕೇಳ್ಕೊತಾರ, ಏನ್ ಮಾತಾಡ್ತೀರಾ ನೀವು ಅಂತ ಹೇಳ್ಬಿಟ್ಟು. ಆಮೇಲೆ ಇನ್ನೊಂದು, ಅದು ಏಪ್ರಿಲ್ ತಿಂಗಳಲ್ಲಿ ಅವ್ರು ಮಾಡಿದ್ದ ಹಾಗೆ ನಂಗೆ ಸರಿ ಜ್ಞಾಪಕ ಇದೆ. ಮೇ ಅಷ್ಟೊತ್ತಿಗೇನೆ ಆರೋಗ್ಯ ಕೆಡ್ತಾ ಬಂತು ಸ್ವಲ್ಪ ಸ್ವಲ್ಪ.
ಅಂದರೆ ಫಸ್ಟ್ ಹೆಂಗೆ ಗೊತ್ತಾಯ್ತಮ್ಮ ಅವ್ರಿಗೆ, ಏನು ಗೊತ್ತಾಯ್ತು, ಹೆಂಗೆ ಗೊತ್ತಾಯ್ತು ವ್ಯತ್ಯಾಸ?
ಆ್ಯಕ್ಚುಲಿ ಸರಿ ಸಣ್ಣ ಆಗ್ತಾ ಬಂದರು ಅವರು, ತುಂಬ ಸಣ್ಣ ಆಗ್ತಾ ಇದ್ರು. ನಾವು ಅನ್ಕೊಂಡ್ವಿ. ಅದರ ಮಧ್ಯ ಇನ್ನೊಂದೇನಾಯ್ತು ಅಂದರೆ, ಈ ಥರ ಬಡ್ಡಿ ಕಟ್ಟಕ್ಕೆ ಕಷ್ಟ ಆಗತ್ತಲ್ಲ ಅಂತ ಒಬ್ಬ ಮ್ಯೂಸಿಕ್ ಡೈರೆಕ್ಟ್ರು, ನನ್ನ ಹೆಸರು ಹೇಳಲ್ಲ, ಅವನ ಹತ್ರ ಅಸಿಸ್ಟೆಂಟ್ ಆಗಿ ಕೆಲ್ಸಕ್ಕೆ ಹೋದ್ರು. ಇವರ ಜೂನಿಯರ್, ಅವನು ತುಂಬ ಜೂನಿಯರು.
ಶಾಸ್ತ್ರಿಗಳ ನಮ್ಮ ಕನ್ನಡದವ್ರು
ಹಾಂ, ಕನ್ನಡ ಮ್ಯೂಸಿಕ್ ಡೈರೆಕ್ಟ್ರಿಗೇನೆ ಅಸಿಸ್ಟೆಂಟಾಗಿ ಕೆಲ್ಸಕ್ಕೆ ಹೋದ್ರು. ಅವನೇ ಕರ್ದ, ಸುಮ್ಮನೆ ಮನೇಲಿ ಕೂತಿರ್ತೀರಲ್ಲ, ಬನ್ನಿ ಸರ್ ಅಂತ, ಬನ್ನಿ ನಮ್ಮ ಜೊತೆಗಿರಿ, ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಪೇಮೆಂಟ್ ಕೊಡ್ತೀನಿ, ಇವ್ರ ಕಷ್ಟ ಹೇಳ್ಕೊಂಡಿರ್ಬೇಕು ಬಂತಂದ್ರೆ ಸರಿ ಅಂತ ಹೋಗಿದ್ದಾರೆ. ಹೋದಾಗ ತುಂಬ ಚೆನ್ನಾಗಿ ಕರ್ದ, ಮಾತಾಡ್ತಾ ಎಲ್ಲ ಮಾಡ್ದ ಮಟ್ದ ಎಲ್ಲ ಸರಿ. ಕೊನೆಗಾಗೋ ಇವ್ರನ್ನ ಅವಮಾನ ಮಾಡ್ಕೋತಾ ಬಂದ. ನೀವು ಶ್ರುತಿಬದ್ಧವಾಗಿ ಹಾಡಲ್ಲ ಶಾಸ್ತ್ರಿ, ಟೈಮ್ ಹಾಳಾದ್ರೆ ನೋಡಿ ಸರ್, ಅದೇನು ಹೇಳ್ತಾರಲ್ಲ ಆಳ್ಗೊಂದು ಕಲ್ಲು ಅಂತ, ಹಂಗಾಗತ್ತೆ.
ಯಾರಿಗೆ?
ಇದು ಜೀವನದ ಕಟು ಸತ್ಯ. ನಾನು ಇದೆಲ್ಲ ನೋಡ್ಬಿಟ್ಟಿದ್ದೀನಿ, ಅದಕ್ಕೆ ನನಗೆ ಏನು ಅನ್ಸಲ್ಲ ಇವಾಗ. ಎಂಥ ಮೇರು ವ್ಯಕ್ತಿ ಹಂಗಾಗಿ ಅವನ ಕೈಲಿ ಅನ್ಸ್ಕೊಂಡ್ರು.
ಅವ್ರಿಗೆ ಶ್ರುತಿಬದ್ಧವಾಗಿ ಹಾಡು. ಶಬಾಷ್.
ಅವತ್ತು ತಡೀಲಾರ್ದೆ ನನಗೆ 11 ಗಂಟೆ ಅಷ್ಟೊತ್ತಿಗೆ ಬೆಳಗ್ಗೆ, ಈಗಲೂ ಜ್ಞಾಪಕ ಇದೆ, ಫೋನ್ ಮಾಡಿದ್ರು. ನನ್ನ ಕೈಲಿ ಆಗಲ್ಲ ಕಣೆ ನಿನ್ನ ಕೆಲಸ ಮಾಡೋಕ್ಕೆ, ಹಿಂಗೆ ಹಿಂಗೆ ಅಂದ್ಬಿಟ್ಟ ಅವನು, ನನ್ನ ಕೈಲಿ ಆಗಲ್ಲ ಅಂತಂದರು. ಹಿಂಗನ್ನ ಸುಮ್ಮನೆ ಬನ್ನಿರಿ ನೀವು, ಅದೇನಾಗುತ್ತೋ ಆಗಲಿ ಬನ್ನಿ ಅಂದೆ. ಬಂದರು, ಮನೆಗೆ ಬಂದರು. ಇನ್ಮೇಲೆ ಹೋಗಬೇಡಿ ನೀವು, ದೇವರಿದ್ದಾನೆ, ಹೆಂಗೋ ಒಂದು ನಡೆಸ್ಕೊಡ್ತಾನೆ ಬಿಡಿ ಅಂದರು. ಆವಾಗಲೇ ಅವತ್ತಿಂದ ತುಂಬ ಸಣ್ಣ ಆಗಕ್ಕೆ ಶುರು ಆದರು. ಮನ್ಸಿಗೆ ತೊಗೊಂಬಿಟ್ರು ಅದನ್ನು ಅವರು. ಮನುಷ್ಯ ಆ ಟೈಮ್ ಬ್ಯಾಡ್ ಅಂದಾಗ ಎಷ್ಟಿದಾಗುತ್ತೆ ಅಂತ.
ಆಮೇಲೆ ನಾನಂದೆ, ಇವಾಗ ಮಾರ್ಟ್ಗೇಜ್ ಮಾಡೋದಾಗಿದೆ, ಬಿಟ್ಬಿಡಿ, ನೀವು ಬೇಜಾರು ಮಾಡ್ಕೋಬೇಡಿ, ಇದು ಎರಡನೇ ಮನೆ ಅವ್ರು ಮಾರ್ತಾ ಇರೋದು, ಮತ್ತು ಪದ್ಮನಾಭರದಲ್ಲಿ ಕಟ್ಟಿದ್ರು ಅದನ್ನು ಮಾರಿದ್ರು, ಇದನ್ನು ಕೊಟ್ಬಿಡೋಣ, ಫಸ್ಟ್ ಸಾಲ ತೀರಿಸ್ಕೊಂಡ್ಬಿಟ್ಟು ನೀವು ಆರಾಮಾಗಿರೋದು ನೋಡ್ಕೊಳ್ಳೋಣ.
ನಾ ಬಂದಿದ್ದೆ ಆ ಮನೆಗೆ.
ಆಮೇಲೆ ನಾನು ಮಾರೋಣ ಅನ್ನಲ್ಲ, ಅದು ತಡೆಯಲಿಲ್ಲ, ಮತ್ತೆ ಸಹ ನೋವಾಯ್ತು. ಯಾಕಂದರೆ ಒಂದು ಮನೆ ಮಾಡಿದೆ ಮಾರಿದೆ, ಮತ್ತೆ ಪುನಃ ಇದನ್ನು ಮಾರೋದಂದ್ರೆ ಹೆಂಗಾಗತ್ತೆ ಇಂಡಸ್ಟ್ರಿಲಿ ನಮ್ಮ ಮಕ್ಕ. ನಾನು ಬೇರೆಯವ್ರಿಗೋಸ್ಕರ ಬದುಕೋದಲ್ಲ, ನೀವು ನಿಮಗೋಸ್ಕರ ಬದುಕಿ, ನೀವು ಇದಲ್ದಿದ್ರೆ ಇನ್ನೊಂದು ಮಾಡೋಣ, ಯಾವ್ದಾರು ಒಳ್ಳೇದು ಮಾಡೋಣ ಬಿಡಿ, ಫಸ್ಟ್ ಇದು ನಾವು ಸಾಲದಿಂದ ಹೊರಗೆ ಬರೋಣ ಅಂತ ಎಷ್ಟು ಹೇಳಿದ್ರು ಅರ್ಥ ಆಗಲಿಲ್ಲ ಅವರಿಗೆ. ಅದು ಮನ್ಸಿಗೆ ತುಂಬ ತೊಗೊಂಡ್ಬಿಟ್ರು. ಆಮೇಲೆ ಅದು ಮೇ ಹೆಚ್ಚು ಕಮ್ಮಿ ಜೂನಲ್ಲಿ ಒಂದು ಬರ್ತ್ಡೇ ಫಂಕ್ಷನ್ ಅಂತ ಒಂದು ಶಿವಮೊಗ್ಗಕ್ಕೆ ಹೋದ್ರು. ಮಳೆ ನೀರು ಬಿದ್ದ ಹಲಸಿನ ಹಣ್ಣು ತಿನ್ನಬಾರ್ದು ಅಂತಾರೆ, ತುಂಬಾ ಆರೋಗ್ಯಕ್ಕೆ ಹಾಳು ಅಂತ.
ಓ ಓ ಓ
ಮಳೆ ನೀರು ಬಿದ್ದಿದ್ದು, ಮಳೆ ಹಲಸಿನ ಹಣ್ಣು ಯಾವತ್ತೂ ಮಳೆಗೆ ಮುಂಚೆ ತಿನ್ಬೇಕು.
ತಿನ್ನಬೇಕು.
ಹಾ, ಅಥವಾ ಮಳೆ ಇಲ್ಲದೆ ಇದ್ದಾಗ ಬರುವಂತ ಒಟ್ಟಲ್ಲಿ ನೀರು ಎಳೆದ ಹಣ್ಣು ತಿನ್ಬಾರ್ದು.
ಹಾಂ ಹಾಂ,
ಇವರು ದಾರಿಲೆಲ್ಲ ಹಲಸಿನ ಹಣ್ಣು ತಿಂದಿದ್ದಾರೆ ಹೇಳಿದ್ರು, ಮಗಳಿಗೆ ಹೋಗಿದ್ಲು ಒಟ್ಟಿಗೆ, ಅವಳೇ ಹೇಳಿದ್ ನನಗೆ, ತಿಂದಿದ್ದಾರೆ. ಅದು ಡೈರೆಕ್ಟ್ ಹಾಗೂ ಲಿವರ್ಗೆ ಅಟ್ಯಾಕ್ ಆಗಿದೆ. ಮಳೆ ನೀರಿನ ಹಲಸಿನ ಹಣ್ಣು ತಿಂದ್ರೆ ಲಿವರ್ಗೆ ಹೊಡೆಯೋದು ಅದು.
ಹೌದಾ? ಹೌದು, ಇದೊಂದು ಇನ್ಫಾರ್ಮೇಷನ್ ಇದು.
ತುಂಬಾ ಡೇಂಜರ್ ಅದು, ಬಹಳ ಹುಷಾರು. ನಿಜವಾಗ್ಲೂ ದೊಡ್ಡ ಇನ್ಫಾರ್ಮೇಶನ್ ಇದು, ಆಯುರ್ವೇದದ ಪ್ರಕಾರ ಹೇಳೇ ಹೇಳ್ತಾರೆ ಅದನ್ನ. ಮಳೆ ನೀರು ಎಳೆದ ಹಲಸಿನ ಹಣ್ಣು ತಿನ್ನಬಾರ್ದು.
ತಿನ್ನಬಾರ್ದು.
ನಿಮ್ಮ ಲಿವರ್ ಗಟ್ಟಿ ಇದ್ರೆ ಸ್ವಲ್ಪ ಮಟ್ಟಿಗಾದ್ರೂ ತೊಂದರೆ ಕೊಡುತ್ತೆ, ಲಿವರ್ ಆಲ್ರೆಡಿ ವೀಕ್ ಆಗಿದ್ರೆ ಸರಿಯಾಗಿ ತೊಂದರೆ ಕೊಡುತ್ತೆ. ಇವ್ರಿಗೆ ಅದು ತಿಂದಿದ್ದಾರೆ, ಬಂದವರಿಗೇನೆ ಮಾರನೇ ದಿವಸನೇ ಹುಷಾರು ತಪ್ಪಿದೆ, ವೀಕ್ನೆಸ್ ಸ್ಟಾರ್ಟ್ ಆಗಿದೆ. ಅದಕ್ಕೆ ಮಾರನೇ ದಿವಸ ಎಲ್ಲ ಸಣ್ಣ ಜ್ವರ ಸ್ಟಾರ್ಟ್ ಆಗಿದೆ. ಅದಾದಮೇಲೆ ನಿಧಾನಕ್ಕೆ ಹೊಟ್ಟೆ ನೋವಾಗುತ್ತೆ, ನಂಗೆ ಒಂದು ಸೈಡಲ್ಲಿ ಹೊಟ್ಟೆ ನೋವು ಬರುತ್ತೆ ಅಂತಂತಿದ್ರು. ಆಮೇಲೆ ಮೋಷನ್ ಸರಿಯಾಗಿ ಹೋಗಲ್ಲ ಅಂತಿದ್ರು. ಆಮೇಲೆ ಒಂದು fine day when we went and ಇಲ್ಲೇ ಒಂದು ಸಣ್ಣ ಸ್ಕ್ಯಾನಿಂಗ್ ಸೆಂಟ್ರಲ್ಲಿ, ಅದು ಏನು ಇಂಗ್ಲೀಷ್ ಡಾಕ್ಟರ್ಗಳಿಗೆ ತೋರಿಸಿದ್ರೆ ಬ್ಲಡ್ ರಿಪೋರ್ಟ್ LFT test ತೋರಿಸಿದ್ರೆ ಏನಿಲ್ಲ, ಬಿಲಿರುಬಿನ್ ಸ್ವಲ್ಪ ಹೆಚ್ಚು ಕಮ್ಮಿ ಇದೆ, ಅದೇನು ಪ್ರಾಬ್ಲಮ್ ಇಲ್ಲ ಅಂತ ಅಂದ್ಬಿಟ್ಟಿದ್ದಾರೆ. ಆಯುರ್ವೇದಿಕ್ ಡಾಕ್ಟರ್ ಹತ್ರ ತೋರ್ಸಕ್ ಹೋದಾಗ ಅವರು ಫೋನ್ನಲ್ಲಿ ಅವರ ಲಕ್ಷಣಗಳು ಹೇಳಿಯೇ ಒಂದ್ಸಲಿ ಸ್ಕ್ಯಾನಿಂಗ್ ಮಾಡಿಸಿ ಅಂದ್ಬಿಟ್ಟಿದ್ದಾರೆ.
ಸೊ ಡಯಾಗ್ನೋಸ್ ಮಾಡಿದ್ದೆ ಅವರು.
ಆಯುರ್ವೇದಿಕ್ ಡಾಕ್ಟರ್ ಸ್ಕ್ಯಾನಿಂಗ್ ಮಾಡಿಸಿ ಅಂತಂದಾಗ ಸ್ಕ್ಯಾನಿಂಗ್ ಮಾಡ್ತಿರ್ಬೇಕಾರೆ ಆ ಸ್ಕ್ಯಾನ್ ಮಾಡೋ ಡಾಕ್ಟ್ರೇ ಹೇಳಿದ್ರು, ಲಿವರಲ್ಲಿ ಈ ಥರ ಆಗಿದೆ, ನೀವು ದಯವಿಟ್ಟು ತಕ್ಷಣ ತೋರಿಸಿ, ಇದು it might be cancerous also ಅಂತ. ನನಗೆ ಹೊರಗಡೆ ಬಂದು ಹೇಳ್ತಾರೆ, ಜಂಗಾಬಲ ಹುಡುಗೋಗ್ತಾ ಇದೆ, ನಾವು ಬರೀ ಆಯುರ್ವೇದ ಆಯುರ್ವೇದ ಅಂತ ಹೇಳ್ತಾ ಇದ್ದೀವಿ ನೋಡು ಏನು ಹೆಂಗಾಯ್ತು ಅಂತಂದರು. ಕಡೆಗಲ್ಲಿ ತೋರಿಸೋಷ್ಟೊತ್ತಿಗೆ ಅದೇ ಹೇಳಿದೆಲ್ಲ ಫೋರ್ತ್ ಸ್ಟೇಜ್ ಆಗೋಗಿದೆ ಅದು. It was in fourth stage.
How
ಆಮೇಲೆ ಲಿವರ್ ಕ್ಯಾನ್ಸರೇ ಯಾವಾಗಲೂ ಹಾಗೆ ಅಂತೆ, ನಿಮಗೆ ಬಿಗಿನಿಂಗಲ್ಲಿ ಗೊತ್ತೇ ಆಗಲ್ಲ ಅಂತಾರಪ್ಪ.
ಸಿಂಪ್ಟಮ್ಸೇ ಗೊತ್ತಾಗಲ್ಲ.
ಏನು ಗೊತ್ತಾಗಲ್ಲ, ಫೋರ್ತ್ ಸ್ಟೇಜ್ ಅಂತ ಅಂದಾಗಲೇ ಗೊತ್ತಾಗೋದು. ಬಟ್ ಈ ಕೆಲವ್ರು ಹೇಳ್ತಾರೆ ಇದು ಬಿಳಿ ಜಾಂಡೀಸ್ ಅಂತಾರೆ, ಅದಕ್ಕೆ ವೈಟ್ ಜಾಂಡೀಸ್.
ವೈಟ್ ಜಾಂಡೀಸ್
ಅದಕ್ಕೆ ನನ್ನ ಶಿಷ್ಯರ ಪೈಕಿ ಒಬ್ಬ ಔಷಧಿ ಕೊಡ್ತಾನೆ, ಆ ನಾಟಿ ಔಷಧಿ, ಅದನ್ನ ಕೊಡ್ಸ್ಲೇನ್ರಿ ಅಂದ್ರೆ ಇವ್ರಿಗೆ ಅದ್ರ ಮೇಲೆ ಹೋಪ್ಸ್ ಬಂದಿಲ್ಲ. ಮತ್ತೆ ಹಂಗೂ ಮಲ್ಲಿಗೆ ನರ್ಸಿಂಗ್ ಹೋಮ್ ಅಡ್ಮಿಟ್ ಮಾಡಿ ಅಲ್ಲಿ ಕೀಮೋದ ಬಗ್ಗೆ ಮಾತಾಡುವಾಗ ಅವರು ಕಿದ್ವಾಯಿಂದ ಒಬ್ಬರು ಡಾಕ್ಟರ್ ರಾಘವೇಂದ್ರ ಭಟ್ಟ ಎಂಥದವ್ರ ಹೆಸರು ಬಂದು ಹೇಳಿದ್ರು, no we can't do chemo also because it is in fourth stage, you can't, ನೀನು ರೆಸಿಸ್ಟ್ ಮಾಡಲ್ಲ ಕೀಮೋನ.
ಪೇಷಂಟ್ ಮುಂದೆನೇ ಹೇಳಿದ್ರು.
ಅವ್ರು ಇವರೇ ಹೇಳಿದ್ದು ಹೇಳಿ ಅಂತ.
ಹೇಳಿ ಹೇಳಿ ಪರವಾಗಿಲ್ಲ ಅಂದರು. ಅವತ್ತಿಂದ ಫುಲ್ ಡೌನ್ ಆದರು, ಫುಲ್ ಅಂದರೆ ಫುಲ್. ಅವತ್ತು ರಾತ್ರಿ ನಂಗೆ ಹಿಂಗಂದರು, ಮಗುನ ಮತ್ತು ಅಮ್ಮನ ಚೆನ್ನಾಗಿ ನೋಡ್ಕೊಂಡು. ನಾನು ಸರಿ ಗಲಾಟೆ ಮಾಡಿದೆ, ಇಡೀ ಹಾಸ್ಪಿಟ್ಲ್ ಕೇಳೋಕೆ ಕಿರ್ಚಿದ್ದೀನಿ. ಏನು ಅಂದ್ಕೊಂಡಿದ್ದೀರಿ, 1.25 ಕೋಟಿ ರೂಪಾಯಿ ಸಾಲ ಆವಾಗ ನನ್ನ ತಲೆ ಮೇಲೆ. ನಾನು ಏನ್ರಿ ಮಾಡಲಿ, ವಯಸ್ಸಿಗೆ ಬಂದಿರೋ ಮಗು ನಾನು ಏನು ಮಾಡಲಿ, ಯಾರ ಹತ್ರ ಹೋಗಿ ಕೇಳಲಿ ನಾನು ಅಂದೆ.
ವಿಂದ್ಯಾರ್ಗೆ ಹೋಗಿ ಎಷ್ಟು ವರ್ಷ ಅಮ್ಮ?
I think India 7th standard, 7th 8th, 7th standard 8th ಅಲ್ಲ. ಯಾರನ್ನ ಹೋಗಿ ಕೇಳಲಿ ನಾನು, ಯಾರು ಕೊಡ್ತಾರೆ ದುಡ್ಡು? ನೀವೇನು ಅನ್ಕೊಂಡಿದ್ದೀರಾ, ದುಡ್ಡಿನ ವಿಷಯ ಹಾಳಾಗೋಗ್ಲಿ, ನೀವು ಯಾಕೆ ನಿಮಗೆ ಕ್ಯಾನ್ಸರ್ ಬಂದು, ನೀವು ಖಂಡಿತ ಸಾಧ್ಯ ಇಲ್ಲ, ನಿಮ್ಗೆ ಹೆಂಗೆ ಕ್ಯಾನ್ಸರ್ ಬರೋಕ್ಕೆ ಸಾಧ್ಯ, ನೀವು ತಲೆಗೆ ಹಚ್ಕೊಂಡಿದ್ದೀರಾ ಅದಕ್ಕೆ ಹಂಗಾಗಿದೆ, ಅದಕ್ಕೆ ಏನಾರು ಮಾಡೋಣ ತಾಳಿ, ಆಯುರ್ವೇದಿಕ್ ಟ್ರೀಟ್ಮೆಂಟ್ ಇದೆ ಅಂತ. ನಾನು ಸುಮಾರು ಟ್ರೈ ಮಾಡಿದೆ, ನಮ್ಮ ಗುರುಗಳ ಹತ್ರ ಒಂದು ಸ್ವಲ್ಪ ಔಷಧಿ ಮಾಡಿಸ್ದೆ, ಇಲ್ಲಿ ಒಬ್ರು ಯಾರೋ, ಮತ್ತು ಲಾಸ್ಟ್ ಮೂಮೆಂಟಲ್ಲಿ ಒಬ್ಬ ಯಾರೋ ಬಂದ, ಇದು ಎಂಥದ್ದು ಡ್ರಗ್ಸ್, ಇದು ಎಂಥ ಅಫೀಮ, ಗಾಂಜಾದಲ್ಲಿ ಕಮ್ಮಿ ಮಾಡ್ಲಿಕ್ಕಾಗತ್ತೆ ಅಂತ.
ಗಾಂಜಾ,
ಅದನ್ನು ಅದು ಏನಾಗಲಿಲ್ಲ, ವರ್ಕೌಟ್ ಆಗಿಲ್ಲ.
ಅಂದರೆ ಶಾಸ್ತ್ರಿ ಸರ್ಗೆ ಗೊತ್ತಾಗೋಯ್ತಾ ಅಂದರೆ what ever
ಅಲ್ಲ, ಅವ್ರ ಮನ್ಸಲ್ಲಿ ಗೊತ್ತಿದ್ದು ಮಾಡಿ ನಂಗೆ ಹೇಳಿಲ್ಲ ಅವ್ರು.
ಹೇಳಲಿಲ್ಲ.
ಹಾಂ, ನಾನು ಉಳಿಯಲ್ಲ ಅನ್ನೋದು, ತಾನು ಉಳಿಯಲ್ಲ ಅನ್ನೋದು ಗೊತ್ತಾಗೋಗಿದೆ. ಅಲ್ಲಿ ನೀರು ತೆಗ್ಸೋಕ್ಕೆ ಅಂತ ಹೋದ್ವಿ ಒಂದು ಕಡೆ, ಇದು ಲಿವರ್ದೆ ಜೈನ್ ಹಾಸ್ಪಿಟ್ಲಲ್ಲಿ. ಅಲ್ಲಿ ನನಗೆ ಅವತ್ತೇ ನಂಗೆ ಸ್ವಲ್ಪ ಡೌಟ್ ಆಗಿದೆ, ಯಾಕಂದರೆ ಲಿವರ್ದು ನೀರು ತೆಗೆಯೋ ಡಾಕ್ಟ್ರು ಅವ್ರದ್ದು ಟಾಪ್ ಮೋಸ್ಟ್ ಲಿವರ್ ಸ್ಪೆಷಲಿಸ್ಟ್ ಅವರು. ಅಲ್ಲಿ ಜೈನ್ ಹಾಸ್ಪಿಟಲ್ ಒಬ್ಬರು ನಮ್ಮ ಪರಿಚಯದವರು ಇದ್ದಾರೆ, ಜಗದೀಶ್ ಅಂತ, ಅವ್ರ ಹತ್ರ ಹೇಳಿದಂತೆ, ಇನ್ನೊಂದು ತಿಂಗಳು ಮುಂಚೆ ಬಂದಿರೋ ಏನಾರ ಮಾಡ್ತಿದ್ನಲ್ಲೋ ನಾನು, ಈಗ ಲಾಸ್ಟ್ ಮೂಮೆಂಟಲ್ಲಿ ಬಂದ್ಯಾರ ಇನ್ನೇನು ಮಾಡೋಕ್ಕಾಗಲ್ಲ ಅಂತಂದಿದಾರಂತೆ.
ಅಯ್ಯೋ
ನನ್ಗೆ ಅದೂ ಹೇಳಿಲ್ಲ ಅವನು. ಇವ್ರದ್ದು ಟಿಪ್ ಮಾಡಿಬಿಟ್ಟು ಬಾಟ್ಲಿಗೆ ಇದು ಮಾಡಿಬಿಟ್ಟು ನಾನು ಅಲ್ಲಿ ಸೈಡಲ್ಲಿ ಕೂತ್ಕೊಂಡು ವಿಷ್ಣುನಾಥ ಓದ್ತಾ ಇದ್ದೆ ಅವ್ರು ಬರುವಾಗ. ಅದನ್ನು ಮಾಡಿಬಿಟ್ಟು ನಾನು ಸುಮ್ಮನೆ ನಿಂತಿದ್ದೆ, ನಿಂತು ನನ್ನ ತಲೆ ಸವರ್ಬಿಟ್ಟು ಹೋದ್ರು ಅವರು, ಡಾಕ್ಟ್ರು, ವಯಸ್ಸಾದ ಆತ. ಆವಾಗ ಡೌಟ್ ಆಯ್ತು ನನಗೆ, ಯಾಕೆ ಇವ್ರು ನನ್ನ ತಲೆ ಸವರ್ಬಿಟ್ಟು ಹೀಗೆ ಹಿಂಗೆ ಮಾಡ್ಬಿಟ್ಟು ಹೋದ್ರು, ಯಾಕೆ ಹಿಂಗಂದ್ರು ಮಾಡಿದ್ರು ಇವರು ಅಂತ. ನಾನು 3 ಡೇಸ್ ಇದ್ದು ಹಾಸ್ಪಿಟಲ್, 3 ಡೇಸ್ ಸ್ನಾನ ಮಾಡಿಲ್ಲ, ಏನೂ ತಿಂದಿಲ್ಲ, ನಾನು ಕಾಫಿನೂ ಕುಡ್ದಿಲ್ಲ, ನಂಗೆ ನೆನಪೇ ಇಲ್ಲ, ನನ್ಗೆ ಹೊಟ್ಟೆ ಹಸಿವೆ ಮರ್ತೋಗಿದೆ ಫುಲ್ಲು. ಹೆಂಗೆ ಎಲ್ಲಿದ್ದೀನಿ ನಾನು ಅಂತ ಅನ್ನೋದೇ ಗೊತ್ತಾಗ್ತಿರ್ಲಿಲ್ಲ ನಂಗೆ. ಅಷ್ಟು ಬ್ಲ್ಯಾಂಕ್ ಮಾಡಿಟ್ಟಿದ್ರು ದೇವ್ರು ನನ್ನ ಮನಸ್ಸನ್ನ, ಫ್ರೀಸ್ ಮಾಡಿಬಿಡ್ತಾರೆ ಅಂತಾರಲ್ಲ ಹಂಗಾಗಿತ್ತು. ಒನ್ ಫೈನ್ ಡೇ ಅವರ ಬರ್ಡೇ ದಿವಸನೇ, 30th
ಅದೇ 30th August ಅಲ್ಲಮ್ಮ, ಬಟ್ ಅದು ತುಂಬ ರೇರ್ ಅಂತಾರೆ, ಹುಟ್ಟು ಹಬ್ಬದ ದಿವಸನೇ ಆತ್ಮ ದೇಹದಿಂದ ದೂರ ಆಗೋದು.
ಬರ್ಡೇ ದಿವಸನೇ. ಹೌದು, ಹ್ಞೂ ಹೌದು,
ಅದು ಮನೆಯಲ್ಲೇ, ಆ ಮನೆಯಲ್ಲಿ
ಮನೇಲಿ ಇಲ್ಲೇ
ಅದೇನೋ ಒಂದು ರಾಯರ್ ಸಾಂಗ್ ಏನೋ ಕಂಪೋಸ್ ಮಾಡ್ತಾ ಇದ್ರೆ.
ಮಾಡ್ತಾ ಮಾಡ್ತಾ ಪ್ರಾಣ ಬಿಟ್ರು. Every month I was suppose to pay 86,000 to Syndicate Bank. ಎಲ್ಲಿಂದ ತರಲಿ ನಾನು, ನಂಗೆ ಸಂಪಾದನೆ ಇಲ್ಲ. 3 ಜನ, ಇದೊಂದು ದೊಡ್ಡ ಮನೆ ಇಟ್ಕೊಂಡ್ರೆ ಬೇರೆ ಏನಿದೆ, ಹೋಗ್ಲಿ ಅದನ್ನು ಸೇಲಿಗಿಟ್ರೆ ತಕ್ಷಣ ಸೇಲ್ ಆಗುತ್ತಾ, ಅದೊಂದು ದೊಡ್ಡ ಪ್ರಾಬ್ಲಮ್ ಆಯ್ತು ನನಗೆ.